ಸಂಕ್ರಾಂತಿ ಹಬ್ಬದ ಸ್ಪೆಷಲ್ ಆಗಿ ಎಳ್ಳಿನ ಉಂಡೆನ ಮಾಡ್ತಾಯಿದ್ದೀನಿ. ಈ ಪಾಕದಲ್ಲಿ ಮಾಡಿರುವಂತಹ ಉಂಡೆ ತುಂಬಾ ಸಾಫ್ಟಾಗಿ ಬರುತ್ತೆ, ಗಟ್ಟಿಯಾಗೋದಿಲ್ಲ. ಈ ಸ್ಟೆಪ್ಸನ್ನು ಫಾಲೋ ಮಾಡ್ಕೊಂಡ್ಬಿಟ್ಟು ನೀವು ಎಳ್ಳಿನ ಉಂಡೆನ ತುಂಬಾ ಸುಲಭವಾಗಿ ಮಾಡ್ಕೊಳ್ಬೋದು. 2 ತಿಂಗಳ ತನಕ ಈ ಉಂಡೆ ಕೆಡೋದಿಲ್ಲ. ಹಾಯ್ ನಮಸ್ಕಾರ ಎಲ್ಲರಿಗೂ, welcome to my channel. ಚಾನಲನ್ನು ಯಾರು ಹೊಸದಾಗಿ ನೋಡ್ತಾ ಇದ್ದೀರಾ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಂದು ಪ್ಯಾನ್ಗೆ 4 ಟೇಬಲ್ ಸ್ಪೂನಷ್ಟು ಶೇಂಗಾ ಕಾಳನ್ನು ಹಾಕ್ಕೊಂಡ್ಬಿಟ್ಟು ಹುರ್ಕೋತಾ ಇದ್ದೀನಿ. ಸಿಪ್ಪೆ ಗೋಲ್ಡನ್ ಬ್ರೌನ್ ಕಲರ್ ಬರೋವರೆಗೂ ಹುರ್ಕೊಳ್ಳಿ. ಈ ಥರ ಕಲರ್ ಬಂದಮೇಲೆ ಈ ಶೇಂಗಾನ ನಾನೀಗ ತೆಕ್ಕೋತಾ ಇದ್ದೀನಿ. ತೆಕ್ಕೊಂಡ್ಬಿಟ್ಟು ತಣ್ಣಗಾಗಿದ ಮೇಲೆ ಇದರ ಸಿಪ್ಪೆಯನ್ನು ತೆಕ್ಕೊಳ್ಬೇಕು. ಈಗ ನಾನು ತಣ್ಣಗಾಗೋ ತನಕ ಎಳ್ಳನ್ನು ಹುರ್ಕೊಳ್ತಾ ಇದ್ದೀನಿ. 1 ಕಪ್ಪಷ್ಟು ಎಳ್ಳನ್ನು ತೊಗೊಂಡಿದ್ದೀನಿ. ಪಾಲಿಷ್ ಆಗಿರುವಂತಹ ಎಳ್ಳನ್ನು ತೊಗೊಳ್ಬೇಡಿ, ಈ ಥರ ಸ್ವಲ್ಪ ಗ್ರೇ ಕಲರಲ್ಲಿ ಬರುತ್ತೆ ಅಲ್ಲ ಎಳ್ಳನ್ನು ತಗೊಳ್ಳಿ. ಉಂಡೆ ತುಂಬಾ ಟೇಸ್ಟಿಯಾಗಿ ಬರುತ್ತೆ. ಪಾಲಿಷ್ ಮಾಡಿರುವಂತಹ ಎಳ್ಳಿನ ಉಂಡೆ ಅಷ್ಟು ಟೇಸ್ಟಿಯಾಗಿ ಬರೋದಿಲ್ಲ. ಇದನ್ನು ಒಂದು 5ರಿಂದ 4 ನಿಮಿಷದವರೆಗೂ ಸರಿಯಾಗಿ ಮೀಡಿಯಮ್ ಫ್ಲೇಮ್ನಲ್ಲಿ ಹುರ್ಕೊಳ್ಬೇಕು. ಶೇಂಗಾ ಸಿಪ್ಪೆಯನ್ನು ತೆಕ್ಕೊಂಡಿದ್ದೀನಿ. ಇದನ್ನು ಈ ಥರ ಕುಟ್ಕೊಂಡಿದ್ದೀನಿ. ನೀವು ಬೇಕಾದರೆ ಇದನ್ನು ಕಾಟನ್ ಬಟ್ಟೆಯಲ್ಲಿ ಹಾಕ್ಕೊಂಡ್ಬಿಟ್ಟು ಸ್ವಲ್ಪ ಜಜ್ಕೊಳ್ಳಿ. ಮಿಕ್ಸಿಯಲ್ಲಿ ಹಾಕ್ಕೊಂಡು ರುಬ್ಕೊಳ್ಬೇಡಿ, ಈ ಥರ ಕುಟ್ಕೊಳ್ಳಿ, ಸರಿಯಾಗಿ ಟೇಸ್ಟ್ ಬರುತ್ತೆ ಶೇಂಗಾದ ಉಂಡೆಯಲ್ಲಿ. ಅದಕ್ಕಾಗಿ ಒಂದು ಪ್ಯಾನ್ಗೆ ಈಗ ನಾನು 2 ಟೇಬಲ್ ಸ್ಪೂನಷ್ಟು ತುಪ್ಪನ ಹಾಕ್ಕೊಂಡಿದ್ದೀನಿ. ತುಪ್ಪ ಮೆಲ್ಟ್ ಆಗಿದ ಮೇಲೆ 1 ಕಪ್ ಎಳ್ಳಿಗೆ 1 ಕಪ್ಪಷ್ಟು ಬೆಲ್ಲನ ಪುಡಿ ಮಾಡ್ಕೊಂಡ್ಬಿಟ್ಟು ಹಾಕ್ಕೊಂಡಿದ್ದೀನಿ. ಬೆಲ್ಲನ ಪುಡಿ ಮಾಡ್ಕೊಂಡ್ಬಿಟ್ಟು ಹಾಕ್ಕೊಳ್ಳಿ, ಇಲ್ಲಾಂದರೆ ಸ್ವಲ್ಪ ತುರ್ಕೊಂಡ್ಬಿಟ್ಟು ಹಾಕ್ಕೊಳ್ಳಿ. ಇದಕ್ಕೆ ಈಗ ನಾನು 2 ಟೇಬಲ್ ಸ್ಪೂನಷ್ಟು ನೀರನ್ನು ಹಾಕ್ಕೋತಾ ಇದ್ದೀನಿ. ನೀರನ್ನು ಹಾಕ್ಕೊಂಡ್ರೆ ಉಂಡೆ ಜಾಸ್ತಿ ಗಟ್ಟಿ ಆಗೋದಿಲ್ಲ, ಸ್ವಲ್ಪ ಸಾಫ್ಟಾಗಿ ಬರುತ್ತೆ. ಅದಕ್ಕಾಗಿ ಬೆಲ್ಲನ ಮೀಡಿಯಮ್ ಫ್ಲೇಮ್ನಲ್ಲಿ ಮೆಲ್ಟ್ ಮಾಡ್ಕೊಳ್ಳಿ. ಬೆಲ್ಲನ ನೀವು ತುರ್ಕೊಂಡ್ಬಿಟ್ಟು ಅಥವಾ ಸಣ್ಣ ಕಟ್ ಮಾಡ್ಕೊಂಡ್ಬಿಟ್ಟು ಹಾಕ್ಕೊಂಡ್ರೆ ತುಂಬಾ ಈಸಿಯಾಗಿ ಮೆಲ್ಟ್ ಆಗಿಬಿಡುತ್ತೆ. ಈಗ ನೋಡಿ 2-3 ನಿಮಿಷ ಆಯಿತು. ಈ ಪಾಕ ರೆಡಿಯಾಗಿದೆ ಇಲ್ಲ ಅಂತ ಈ ಥರ ಚೆಕ್ ಮಾಡ್ಕೊಳ್ಳಿ. ನೀರಲ್ಲಿ ಹಾಕ್ಕೊಂಡ್ಬಿಟ್ಟು ಹಾಕೊಂಡಾಗ ಇದು ಸರಿಯಾಗಿ ಈ ಥರ ಉಂಡೆಯನ್ನು ಕಟ್ಕೊಳ್ಬೇಕು. ಆದರೆ ಇದು ಸ್ವಲ್ಪ ಜೆಲ್ಲಿ ಟೈಪ್ನಲ್ಲಿ ಇದೆ. ಇದನ್ನು 1-2-3 ನಿಮಿಷ ಮತ್ತೆ ನಾನು ಪಾಕನ ಸರಿಯಾಗಿ ಮಿಕ್ಸ್ ಮಾಡ್ಕೋತಾ ಬೇಯಿಸ್ಕೋತಾ ಇದ್ದೀನಿ. 3 ನಿಮಿಷ ಆಗಿದ್ಮೇಲೆ ಮತ್ತೆ ಇನ್ನೊಂದ್ಸಲಿ ಟೇಸ್ಟ್ ಮಾಡ್ತಾ ಇದ್ದೀನಿ. ಈ ಥರ ನೋಡಿ ಈಗ ಉಂಡೆ ಸರಿಯಾಗಿ ಕಟ್ಕೋತಾ ಇದೆ ಮತ್ತು ಸ್ವಲ್ಪ ಸಾಫ್ಟ್ ಆಗಿದೆ. ಜಾಸ್ತಿ ಹಾರ್ಡ್ ಆಗಿರಬಾರ್ದು. ಚಕ್ಕಿ ಮಾಡುವಾಗ ಸ್ವಲ್ಪ ಹಾರ್ಡ್ ಇರಬೇಕು, ಆದರೆ ಉಂಡೆ ಮಾಡುವಾಗ ಸಾಫ್ಟ್ ಆಗಿರಬೇಕು. ಈ ಥರ ಪಾಕ ರೆಡಿಯಾಗಿದೆ. ಈಗ ಇದನ್ನು ನಾವು ಗ್ಯಾಸ್ ಫ್ಲೇಮನ್ನು ಆಫ್ ಮಾಡ್ಕೊಂಡ್ಬಿಟ್ಟು ಇದಕ್ಕೆ ನಾನೀಗ ಹುರ್ಕೊಂಡಿರುವಂತಹ ಎಳ್ಳು ಮತ್ತು ಹುರ್ಕೊಂಡಿರುವಂತಹ ಶೇಂಗಾ, ಇಲೈಚಿ ಪೌಡ್ರನ್ನ ಹಾಕ್ಕೊಂಡ್ಬಿಟ್ಟು ಇದನ್ನು ಸರಿಯಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಮಿಕ್ಸ್ ಮಾಡ್ಕೊಂಡಿದ್ದೀನಿ ನೋಡಿ, ಈಗ ಗಟ್ಟಿ ಆಗ್ತಾ ಬರುತ್ತೆ. ಇದನ್ನು ಈಗ ನಾವು ತಕ್ಷಣವೇ ಉಂಡೆಯನ್ನು ಕಟ್ಟೋದಕ್ಕೆ ಸ್ಟಾರ್ಟ್ ಮಾಡಬೇಕು. ಕೈಗೆ ನಾನು ತುಪ್ಪನ ಹಚ್ಕೊಂಡ್ಬಿಟ್ಟು ಈ ಥರ ಸ್ಪೂನಿಂದ ಇದನ್ನು ಸ್ವಲ್ಪ ಸ್ವಲ್ಪ ಪಾರ್ಟಲ್ಲಿ ತೊಗೊಂಡ್ಬಿಟ್ಟು ಉಂಡೆಯನ್ನು ಕಟ್ಕೋತಾ ಇದ್ದೀನಿ. ಈಸಿಯಾಗಿ ಈ ಥರ ಉಂಡೆಯನ್ನು ಕಟ್ಕೊಳ್ಬೋದು. ಈ ಥರ ಸ್ಪೂನನ್ನು ಯೂಸ್ ಮಾಡಿದ್ರೆ ಒಂದೇ ಶೇಪ್ನಲ್ಲಿ ಉಂಡೆನೂ ರೆಡಿ ಆಗುತ್ತೆ. ನೀವು ಜಾಸ್ತಿ ಕ್ವಾಂಟಿಟಿಯಲ್ಲಿ ಮಾಡ್ತಾ ಇದ್ದೀರಾ ಅಂದರೆ ಯಾರ್ದಾದ್ರೂ ಒಂದು ಹೆಲ್ಪನ್ನು ತೊಗೊಂಡ್ಬಿಟ್ಟು ಈ ಉಂಡೆಯನ್ನು ಕಟ್ಕೊಳ್ಳಿ. ತಣ್ಣಗಾಗಿದ ಮೇಲೆ ಸರಿಯಾಗಿ ಉಂಡೆ ಕಟ್ಕೊಳ್ಳೋದಕ್ಕೆ ಬರೋದಿಲ್ಲ, ಅದಕ್ಕಾಗಿ. ಇಲ್ಲ ಅಂದರೆ ಸೈಡಿಗೆ ಒಂದು ದೊಡ್ಡ ಪಾತ್ರೆಯಲ್ಲಿ ನೀರನ್ನು ಇಟ್ಕೊಂಡ್ಬಿಟ್ಟು ಅದನ್ನು ಸರಿಯಾಗಿ ಬಿಸಿ ಮಾಡ್ಕೊಳ್ಳಿ. ಆಮೇಲೆ ಈ ಕಡಾಯಿಯನ್ನು ಆ ಬಿಸಿ ಮಾಡ್ಕೊಂಡಿರುವಂತಹ ನೀರ ಮೇಲೆ ಇಟ್ಕೊಳ್ಳಿ.
ಈ ಥರ ಮಾಡ್ಕೊಳ್ಳೋದ್ರಿಂದ ತಣ್ಣಗಾಗೋದಿಲ್ಲ, ಸ್ವಲ್ಪ ಬಿಸಿಯಾಗಿರುತ್ತೆ. ಅದಕ್ಕಾಗಿ ನಾನೀಗ ಎಲ್ಲ ಉಂಡೆಯನ್ನು ರೆಡಿ ಮಾಡ್ಕೊಂಡಿದ್ದೀನಿ. ಈ ಸಂಕ್ರಾಂತಿ ಹಬ್ಬಕ್ಕೆ ನೀವು ಮನೆಯಲ್ಲಿ ಈ ಲಡ್ಡುವನ್ನು ಟ್ರೈ ಮಾಡಿ ನೋಡಿ, ತುಂಬಾ ಟೇಸ್ಟಿಯಾಗಿರುತ್ತೆ. ಕಮೆಂಟ್ ಒಳಗೆ ತಿಳಿಸಿ ವಿಡಿಯೋ ಹೇಗೆ ಅನ್ನಿಸ್ತಂತ. ವಿಡಿಯೋ ಇಷ್ಟ ಆಗಿತ್ತಂದ್ರೆ ವಿಡಿಯೋಗೊಂದು ಲೈಕ್ ಮಾಡಿ, ಫ್ಯಾಮ್ಲಿ ಮತ್ತು ಫ್ರೆಂಡ್ಸ್ ಜೊತೆ ಶೇರ್ ಮಾಡ್ಕೊಳ್ಳಿ. ಇದೇ ರೀತಿಯ ವೀಡಿಯೋಸನ್ನು ನೋಡೋಕೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನನ್ನು ಪ್ರೆಸ್ ಮಾಡ್ಕೊಳ್ಳಿ. ನಾನು ಹಾಕಿದ ವೀಡಿಯೋಸ್ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ನಂಗೆ ನೀವು Instagram ಮತ್ತು ಫೇಸ್ಬುಕ್ ಪೇಜಿಗೂ ಫಾಲೋ ಮಾಡ್ಕೊಳ್ಬಹುದು. ಲಿಂಕನ್ನು ನಾನು ನನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿರ್ತೀನಿ. Thank you for watching.